ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಶೇಷವಾಗಿ ನಾನು ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಮಾಡ್ತಕ್ಕಂತಹ ಒಗ್ಗರಣೆ ಮಂಡಕ್ಕಿ. ಆ ದಾವಣಗೆರೆಯಲ್ಲಿ ಒಗ್ಗರಣೆ ಮಂಡಕ್ಕಿ ಮಾಡೋದ್ರಿಂದ ಎಷ್ಟು ಮನೆತನ ನಡೀತಾ ಇದ್ದವು, ಎಷ್ಟು ಜೀವದ ಒಂದು ಹೊಟ್ಟೆ ತುಂಬ್ತಾ ಇದೆ ಅಂತಂದೇಳಿ ಗೊತ್ತಿಲ್ಲ ನಿಮಗೆ. ಸುಮಾರು ಜನ ಇದೆ ಅಲ್ಲಿ ದುಡಿಮೆ ಮಾಡ್ತಾ ಇರೋದು. ನಾನೀಗ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೆಚ್ಚು ಏನು ಪದಾರ್ಥ ಬೆರೆಸಲ್ಲ ಅವರು. ಈರುಳ್ಳಿ, ಹಸಿಮೆಣಸಿಕಾಯಿ, ಒಂದು ಸ್ವಲ್ಪ ಚಕ್ಕೆ ಲವಂಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಕರಿಬೇವು, ಕೊತ್ತಂಬರಿ, ಟೊಮೊಟೊನೂ ಬಳಸಲ್ಲ, ಹಾಗೆ ಹುಣಸೆಹಣ್ಣು ಬಳಸಲ್ಲ ಅವರು. ಹುಣಸೆಹಣ್ಣು ಬಳಸೋಂಥ ಮಂಡಕ್ಕಿನೇ ಬೇರೆ, ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಒಗ್ಗರಣೆ ಮಂಡಕ್ಕಿ ಹಾಕ್ತಾರೆ. ಸ್ನೇಹಿತರೆ, ಈ ದಿನ ನಾನು ದಾವಣಗೆರೆಯಲ್ಲಿ ಮಾಡಿರ್ತಕ್ಕಂತಹ ಒಗ್ಗರಣೆ ಮಂಡಕ್ಕಿನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ಹೊಸ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ. ಮಂಡಕ್ಕಿ ನೆನೆಲಿಕ್ಕೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ನೆನೆಸಿ, ಭಾಳ ಹೊತ್ತೇನು ಬೇಡ. ಸ್ವಲ್ಪ ನೋಡಿ, ಇಷ್ಟಾದರೆ ಸಾಕು. ನಾನೀಗ ಅದನ್ನು ಎಣ್ಣೆ ತೆಗೆದುಬಿಡ್ತೀನಿ. ಆಮೇಲೆ ನೋಡಿ, ಇಲ್ಲಿ ಒಂದು ಸಣ್ಣ ಈರುಳ್ಳಿ ಇತ್ತು, ಅದನ್ನು ಮೂರು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಮಾಮೂಲು ಕಟ್ ಮಾಡ್ಕೊತಾರಲ್ಲ, ಆ ಥರ ಕಟ್ ಮಾಡಬೇಡಿ. ಯಾಕಂದರೆ ದಾವಣಗೆರೆಯಲ್ಲಿ ಮಂಡಕ್ಕಿ ತಿನ್ನುವಾಗ ನೋಡಿ ಬೇಕಿದ್ರೆ ನೀವು ಈ ಥರ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರ್ತಾರೆ ಅವರು. ಕರಿಬೇವು ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಮೂರು ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ವಲ್ಪ ಒಂದು ಎರಡು ಇಂಚಿನಷ್ಟು ಚಕ್ಕೆ, ಎರಡು ಲವಂಗ. ಇದಕ್ಕೆ ನಾನು ನಿಂಬೆಹಣ್ಣು ಉಪಯೋಗಿಸ್ತಾ ಇದ್ದೀನಿ. ಬನ್ನಿ ಶುರು ಮಾಡಿಬಿಡೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ನೋಡಿ, ಚಟಪಟ ಅನ್ನೋ ಸೌಂಡ್ ಕೇಳಿಸ್ತಾ ಇರ್ಬೋದು. ಹಾಗೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಒಂದ್ಸಲ ಇವನ್ನ ಕೈ ಆಡ್ಬಿಡ್ತೀನಿ. ನೆಕ್ಸ್ಟ್ ನಾನು ಈರುಳ್ಳಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಹಾಗೆ ಹಸಿಮೆಣಸಿಕಾಯಿನ ಹಾಕ್ತಾ ಇದ್ದೀನಿ, ಕರಿಬೇವು, ಇವು ಮೂರನ್ನ ಹಾಕಿ ಚೆನ್ನಾಗಿ ಕೈ ಹಾಕ್ಬಿಡೋಣ.
ನೋಡಿ, ನೀಟಾಗಿ ಬೇಯ್ತಾ ಇದೆ. ಇದಕ್ಕೆ ನಾನು ನೋಡಿ ಈ ಗ್ಲಾಸಿಂದ, ನೀವು ಟೀ ಕುಡಿತೀರಲ್ಲ ಆ ಕಪ್ನಿಂದ ಒಂದು ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಬಿಡಿ. ಅರ್ಧ ಗ್ಲಾಸ್ ಮಾತ್ರ ಹಾಕಿ, ಅರ್ಧ ಗ್ಲಾಸ್ ಹಾಕಿ ನೀರನ್ನ ನೀರು ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡಿ. ಈಗ ಇದಕ್ಕೆ ನಾನು ರುಚಿಗೆ ಸ್ವಲ್ಪ ಜೋರು ಉರಿಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನೇನು ನಿಮ್ಗೆ ಹೇಳಿದ್ನೆಲ್ಲ ಚಕ್ಕಿ ಮತ್ತು ಲವಂಗದ ಪುಡಿ ಅಂತಂದು, ನೀಟಾಗಿ ಅದನ್ನು ಕುಟ್ಕೋಬೇಕು ನೀವು. ಅದನ್ನು ಹಾಕ್ತಾ ಇದ್ದೀನಿ. ಚಕ್ಕಿ ಮತ್ತು ಲವಂಗದ ಪೌಡ್ರ್ ಹಾಕಿದೆ. ಆ ಒಂದು ಮಸಾಲ ಹಾಕೋದ್ರಿಂದ ಆ ಒಗ್ಗರಣೆ ಮಂಡಕ್ಕಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ನೋಡಿ. ಈಗ ಒಂದು ಕಾಲು ಚಮಚದಷ್ಟು ಅರಿಶಿನ, ಇವೆಲ್ಲವನ್ನು ಹಾಕಿ ನಾನು ಚೆನ್ನಾಗಿ ಕೈ ಆಡಿಸಿ ಸ್ವಲ್ಪ ಜೋರು ಉರಿ ಇಡ್ತೀನಿ, ಚೆನ್ನಾಗಿ ಅದು ಕುದಿಬೇಕು. ನೋಡಿ, ಆಲ್ರೆಡಿ ಕುದಿ ಬರ್ತಾ ಇದೆ. ಮಂಡಕ್ಕಿ ಯಾಕಪ್ಪ ದಾವಣಗೆರೆಯಲ್ಲಿ ತುಂಬ ಟೇಸ್ಟ್ ಅಂತಂದರೆ ಈ ಚಕ್ಕೆ ಲವಂಗ ಪೌಡ್ರ್ ಹಾಕಿರ್ತಾರೆ. ಹಾಗೆ ಎಣ್ಣೆಯಲ್ಲಿ ಬೇಯುವಾಗ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತಾರೆ ಅವರು. ನೋಡಿ, ಕುದಿಯುವಾಗ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಇದೊಂದು ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಆಲ್ಮೋಸ್ಟ್ ಎಲ್ಲ ಗಂಡ್ಮಕ್ಳಿಗೆ ಒಂದು ಒಳ್ಳೆ ದುಡಿಮೆ ನೋಡಿ. ಹಾಗೆ ಹಾಗೆ ಆಗಾಗ್ಗೆ ನಾವು ಸ್ವಲ್ಪ ಕೈಯಾಡ್ತಾನೆ ಇರಬೇಕಾಗತ್ತೆ, ಯಾಕಂದ್ರೆ ತಳ ಹತ್ತಿದ್ರೆ ಚೆನ್ನಾಗಿ ಅನ್ಸಲ್ಲ. ಸ್ನೇಹಿತರೀಗ ರೆಡಿ ಆಯ್ತಾ ಇದೆ. ಈಗ ನಾನು ಮಂಡಕ್ಕಿ ಹಾಕ್ಬಿಡ್ತೀನಿ ನೋಡಿ.
ಮಂಡಕ್ಕಿ ತೊಗೊಂಡಿದ್ದೀನಿ. ನಾವು ಇದನ್ನ ಹಾಕುವಾಗ ಸಣ್ಣ ಉರಿ ಇಟ್ಕೊಳ್ಳೋಣ. ಹಾಗೆ ನೋಡಿ, ಹಾಕುವಾಗ ನಾವು ಈ ರೀತಿ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಮಂಡಕ್ಕಿ ಈ ಕೈಯಾಡುವಾಗ ಮುದ್ದೆ ಮುದ್ದೆ ಅನ್ನಿಸ್ಬಿಡುತ್ತೆ. ಈಗ ನಾನು ಅರ್ಧ ಹಾಕಿದ್ದೀನಿ ನೋಡಿ, ಅರ್ಧ ಹಾಕಿ ಕೈ ಆಡಿದೆ. ವಾವ್, ಎಷ್ಟು ಸೂಪರ್ ಕಾಣಿಸ್ತಿದೆ ನೋಡಿ. ಈಗ ನೆಕ್ಸ್ಟು ಉಳಿದಂತಹ ಮಂಡಕ್ಕಿನ ಈ ರೀತಿ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡಿ ನಾವು ಹಾಕಬೇಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ಹುರಿಗಡಲೆ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನು ಹುರಿಗಡಲೆ ಹಿಟ್ಟು. ಹುರಿಗಡಲೆ ಹಿಟ್ಟು ಹಾಕಿ ನಿಂಬೆ ಹಣ್ಣಿನ ರಸ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಕೈ ಆಡೋಣ. ಬಿಸಿ ಬಿಸಿ ಮಂಡಕ್ಕಿ, ಬಿಸಿ ಬಿಸಿ ಕಾಫಿ, ಟೀ, ಇದ್ರ ಜೊತೆ ಬೋಂಡ ಇದ್ರೆ ಅಂದ್ರಕ್ಕೂ ಇನ್ನೂ ಸಖತ್ತಾಗಿರುತ್ತೆ. ನೀವು ಕಡಲೆ ಹುರಿಗಡಲೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನನಗೆ ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ಹುರಿಗಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಬರೀ ಎಣ್ಣೆಯಲ್ಲೇ ಕಲಸಿ ಮಾಡೋ ಅಂತಹ ಒಗ್ಗರಣೆ ಮಂಡಕ್ಕಿ ಅಷ್ಟು ಟೇಸ್ಟು ಕಡಿಮೆ ಇರುತ್ತೆ. ಅಲ್ಲಿ ಹೋಟೆಲ್ ಮಾಡೋವಷ್ಟು ರುಚಿಯಾಗಿರಲ್ಲ. ಈ ರೀತಿ ಸ್ವಲ್ಪ ನೀರು ಹಾಕಿ. ಓಕೆ, ಈಗ ರೆಡಿ ಆಯಿತು. ಸರ್ವ್ ಮಾಡಿಬಿಡೋಣ ಬನ್ನಿ. ಸರ್ವ್ ಮಾಡೋಕ್ಕೆ ಒಗ್ಗರಣೆ ಮಂಡಕ್ಕಿ ನಾನು ಆ ಕಡೆಗೆ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಒಂದು ಗ್ಲಾಸ್ ಟೀ ಮಾಡ್ಕೊಂಬಿಡೋಣ. ಒಂದು ಕಪ್ ಹಾಲು ಇಟ್ಟಿದ್ದೀನಿ ನಾನು. ಕೆಮ್ಮು ಹತ್ತಿದರೆ ಬೇಗ ಹೋಗೋದೇ ಇಲ್ಲ. ಎರಡು ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಾ ಅರ್ಧ ಸ್ಪೂನ್ ಆಗೋವಷ್ಟು ಟೀ ಪುಡಿ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಕುದಿಲಿದು. ಬನ್ನಿ ಸರ್ವ್ ಮಾಡಿಬಿಡೋಣ. ಬಿಸಿಯಾದ ದಾವಣಗೆರೆಯಲ್ಲಿ ಮಾಡುವಂತಹ ಒಗ್ಗರಣೆ ಮಂಡಕ್ಕಿ ಬಹಳ ಬಹಳ ಟೇಸ್ಟಾಗಿರುತ್ತೆ. ನೀವು ಸಾಯಂಕಾಲ ಆಗಲಿ, ಅಕಸ್ಮಾತ್ ಎಲ್ಲಾದರೂ ಹೋಗಿ ಬಂದಾಗ ಟಿಫನ್ಗಾಗಲಿ, ಸಾಯಂಕಾಲ ಬಂದಿರ್ತೀರಲ್ಲ, ಬೇಜಾರಾಗಿರುತ್ತೆ, ಆಗಲೇ ಏನಾರ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಯಾವಾಗಲಾದ್ರೂ ಮಾಡ್ಕೊಳ್ಳಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೊಳ್ಳಿ. ಈಗ ನಾನು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೇನೆ. ನೋಡಿ, ಈಗ ಇದಕ್ಕೆ ಒಂದು ಮೆರುಗು ಬಂತು. ಯಾಕಂದರೆ ಬರೀ ಮಂಡಕ್ಕಿ ಜೊತೆಗೆ ಮೆಣ್ ಬೋ ಬಜ್ಜಿನಾದರೂ ಇರಬೇಕು, ಇಲ್ಲಾಂದ್ರೆ ಬಿಸಿ ಬಿಸಿಯಾದ ಟೀ ಮತ್ತು ಕಾಫಿನಾದರೂ ಇರಬೇಕು. ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಆವಾಗ. ನೋಡಿ, ನಾನು ಬಿಸಿಯಾದ ಟೀ ಮಾಡಿಟ್ಟಿದ್ದೀನಿ. ಮಂಡಕ್ಕಿ ಹೊರಗಡೆ ರೆಡಿಯಾಗಿದೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ನಮ್ಮನೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ಕರೆಯುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಇದು ನನ್ನ ಹೊಸ ಚಾನಲ್ಲು, ಆದಷ್ಟು ಆದಷ್ಟು ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.